ಹಲೋ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಇವತ್ತು ಮತ್ತೊಂದು ವಿಡಿಯೋ ಒಂದಿಗೆ ಬಂದಿದ್ದೀನಿ. ಇದು ಒಂದು ಮದುವೆ ವಿಡಿಯೋ ಆಗಿರುತ್ತೆ. ನಿಮಗೆ ತಮ್ಲೈನ್ ನೋಡಿ ಗೊತ್ತಾಗಿರ್ಬೋದು ಯಾವ celebrity ಅಂತ ನೀವು ಅಂದ್ಕೊಳ್ತಿರ್ಬೋದು. ನಾನು ಮುಂದೆ ಹೇಳ್ತೀನಿ, ವಿಡಿಯೋನ ಎಲ್ಲ ಸ್ಕಿಪ್ ಮಾಡದೆ ನೋಡಿ. ಈಗ ಚೌಟ್ರಿ ಒಳಗಡೆ ಹೋಗ್ತಾ ಇದ್ದೀವಿ. ತುಂಬ ಚೆನ್ನಾಗಿತ್ತು ಚೌಟ್ರಿ, ನೀವು ನೋಡ್ತಾ ಇರ್ಬೋದು. ತುಂಬ ದೊಡ್ಡದಾಗಿ ತುಂಬ ಚೆನ್ನಾಗಿತ್ತು. ಡೆಕೋರೇಷನು ಹಂಗೆ ತುಂಬ ಚೆನ್ನಾಗಿ ಮಾಡಿದರು. ಈ ಚೌಟ್ರಿ ಇರೋದು ಇದರಲ್ಲಿ ಮತ್ತಿಕೆರೆಯಲ್ಲಿ. ನಿಮಗೆ ರಾಮಯ್ಯ ಹಾಸ್ಪಿಟಲ್ ಇದೆಯಲ್ಲ, ಅಲ್ಲೇ ಆಗುತ್ತೆ. ನೋಡಿ, ನಾನು ಈ ಥರ ರೆಡಿಯಾಗಿದ್ದೆ. ನನ್ನ ಮಗಳು ನೋಡ್ಬೋದು, ಈ ಫ್ರಾಕಲ್ಲಿ ತುಂಬ ಪ್ರೆಟ್ಟಿಯಾಗಿ ಕಾಣಿಸ್ತಾ ಇದ್ಲು. ಇದು ನಾನು ಆನ್ಲೈನಲ್ಲಿ ತೊಗೊಂಡಿದ್ದೆ ಫ್ರಾಕು. ಹಾಗೆ ಇದು ನೋಡ್ಬೋದು ನೀವು ಎಂಟ್ರೆನ್ಸಲ್ಲಿ ಯಾವ ಥರ ಡೆಕೋರೇಷನ್ ಮಾಡಿದ್ದಾರೆ ಅಂತ. ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು Lakshmi Venkateshwara statue. Flower decoration ಬಗ್ಗೆ ಹೇಳಂಗೆ ಇಲ್ಲ, ತುಂಬ ಚೆನ್ನಾಗಿತ್ತು. ನೋಡಿ, ನಾನು ಹೇಳ್ದೆ ಇವ್ರ ಬಗ್ಗೆನೇ, ಇವರು ವರ್ಷ ಅಂತ. ನಿಮಗೆ ಇವ್ರು ಗೊತ್ತಿರುತ್ತೆ, ನೀವು ಸೀರಿಯಲೆಲ್ಲ ನೋಡಿರ್ತೀರಾ. ತುಂಬ ಸೀರಿಯಲ್ಗಳಲ್ಲಿ ಮಾಡಿದ್ದಾರೆ. ಯೂಟ್ಯೂಬಲ್ಲಿ ಎಚ್ ಕೆ ವರ್ಷ ಅಂತ ಹಾಕಿದ್ರೆ ನಿಮಗೆ ಗೊತ್ತಾಗುತ್ತೆ ಅವ್ರ ಬಗ್ಗೆ. ತುಂಬ ಚೆನ್ನಾಗಿ ಆ್ಯಕ್ಟಿಂಗ್ ಕೂಡ ಮಾಡ್ತಾರೆ ಇವರು. ನಾನು ಒಂದು ಇವ್ರಿಗೆ ಹೇಗೆ ಪರಿಚಯ ಅಂದರೆ, ಇವ್ರು ನನ್ನ ಫ್ಯಾಮಿಲಿ ಫ್ರೆಂಡು, ಸುಮಾರು ವರ್ಷದಿಂದ ನನಗೆ ಗೊತ್ತು ಇವರು. ಹಾಗೆ ನೋಡ್ತಾ ಇರ್ಬೋದು ಇದು ಚೌಟ್ರಿ ಒಳಗಡೆ ಯಾವ ಥರ ಡೆಕೋರೇಷನ್ ಮಾಡಿದ್ದಾರೆ ಅಂತ. ತುಂಬ ಚೆನ್ನಾಗಿ ಡೆಕೋರೇಷನ್ ಮಾಡಿದರು, ನೋಡೋಕ್ಕೆ ಎರಡು ಕಣ್ಣು ಸಾಕಾಗ್ತಿರ್ಲಿಲ್ಲ. ಎಲ್ಲ ಅದು ಯಾವುದೋ ಆರ್ಟಿಫಿಷಿಯಲ್ ಫ್ಲವರ್ಸ್ ಯೂಸ್ ಮಾಡಿಲ್ಲ, ಎಲ್ಲ ಒರ್ಜಿನಲ್ ಫ್ಲವರ್ಸೇ. ತುಂಬ ಚೆನ್ನಾಗಿತ್ತು ಡೆಕೋರೇಷನ್ ಅಂತೂ. ವರ್ಷ ಅವರು ಅಷ್ಟೇ ಈ ರೆಡ್ ಗೌನಲ್ಲಿ ತುಂಬ ಮುದ್ದಾಗಿ ಕಾಣಿಸ್ತಾ ಇದ್ದರು. ಅವರಿಗೆ celebrity ಅನ್ನೋ ಜಂಬಾನೇ ಇಲ್ಲ, ತುಂಬ ಸಿಂಪಲ್ಲಾಗಿರ್ತಾರೆ ಯಾವಾಗ್ಲೂ, ತುಂಬ ಫ್ರೆಂಡ್ಲಿಯಾಗಿ ಮಾತಾಡ್ತಾರೆ. ಹಾಗೆ ಅವ್ರ ಮದುವೆ ಆಗ್ತಿರೋ ಹುಡುಗನ ಹೆಸರು ಬಂದು ಕೌಶಿಕ್ ಅಂತ. ಅವರು ಕೂಡ celebrity. ಇಬ್ಬರಿಗೂ ಜೋಡಿ ತುಂಬ ಮುದ್ದಾಗಿ ಕಾಣಿಸ್ತಾ ಇತ್ತು. ತುಂಬ ಒಳ್ಳೆ ಪೇರ್ ಅಂತ ಹೇಳ್ಬೋದು ಇಬ್ಬರೂ. ಡೆಕೋರೇಷನ್ ಅಂತೂ ನೋಡ್ತಾ ಇದ್ದರೆ ಎಷ್ಟು ಫೋಟೋಸ್ ತೆಗೊಂಡು ಸಾಕಾಯಿತು, ಅಷ್ಟು ಚೆನ್ನಾಗಿತ್ತು ಡೆಕೋರೇಷನು. ಇಲ್ಲೇನಂದರೆ ಒರ್ಜಿನಲ್ ಫ್ಲವರ್ಸ್ ಯೂಸ್ ಮಾಡಿದ್ರಲ್ವಾ, ಒಂಥರ ವೈಬೇ ಚೆನ್ನಾಗಿತ್ತು ಅಂತ ಹೇಳ್ಬೋದು. ಆ್ಯಕ್ಚುಲಿ ಇವಾಗೆಲ್ಲ ಸ್ವಲ್ಪ ಡೆಕೋರೇಷನ್ಗೆ ಆರ್ಟಿಫಿಷಿಯಲ್ ಫ್ಲವರ್ನ ಯೂಸ್ ಮಾಡ್ತಾರೆ, ಬಟ್ ಇಲ್ಲಿ ಒರ್ಜಿನಲ್ ಫ್ಲವರ್ನೇ ಹಾಕಿದ್ರಲ್ವ, ಹಂಗೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ಪ್ಲೆಸೆಂಟಾಗಿ. ನಾವು ಇವಾಗ ವಿಶ್ ಮಾಡೋಕ್ಕೆ ಅಂತ ವೆಯ್ಟ್ ಮಾಡ್ತಿದ್ವಿ. ತುಂಬ ಜನ ಇದ್ರಲ್ಲ, ಹಾಗೆ ಒನ್ ಅವರ್ವರೆಗೂ ವೆಯ್ಟ್ ಮಾಡಿದ್ದೀವಿ ವಿಶ್ ಮಾಡೋಕ್ಕೆ ಅಂತ. ಹಾಗೆ ತುಂಬ ಜನ ಬೇರೆ ಬೇರೆ celebrityಗಳು ಬಂದಿದ್ದರು. ತುಂಬ ರಶ್ ಇದ್ದಿದ್ದರಿಂದ ಅವ್ರ ಜೊತೆ ಎಲ್ಲ ಫೋಟೋಸ್ ತೊಗೊಳಕ್ಕಾಗಲಿಲ್ಲ. ನಾನು ಟ್ರೈ ಮಾಡಿದೆ, ಬಟ್ ಆಗಲಿಲ್ಲ. ನಾವಿವಾಗ ಊಟಕ್ಕೆ ಅಂತ ಬಂದಿದ್ವಿ ವಿಶ್ ಮಾಡಿಬಿಟ್ಟು. ಊಟನೂ ಅಷ್ಟೇ ತುಂಬ ಚೆನ್ನಾಗಿತ್ತು.
ಒಬ್ರೂ ಬಿಟ್ಟಿರಲಿಲ್ಲ, ತುಂಬ ಎಲ್ಲರನ್ನೂ ಕರೆದಿದ್ರು. ತುಂಬ ಚೆನ್ನಾಗಿತ್ತು ಮದುವೆ ಅಂತ ಹೇಳ್ಬೋದು. ಊಟನೂ ಅಷ್ಟೇ, ಈಗ ಕೆಲವೊಂದು ಮದುವೆಲಿ ತುಂಬ ವೆರೈಟೀಸ್ ಇರುತ್ತೆ, ತುಂಬ ವೇಸ್ಟ್ ಮಾಡ್ತಾರೆ ಫುಡ್ನ. ಆ ಥರ ಮಾಡೋದಕ್ಕಿಂತ ಸ್ವಲ್ಪ ಇದ್ರೂ ಅದು ಮತ್ತು ಸ್ವಲ್ಪ ಸ್ವಲ್ಪ ಹಾಕಬೇಕು ಊಟನ. ಇವಾಗೆಲ್ಲ ಯಾರು ಜಾಸ್ತಿ ತಿನ್ನೋರೇ ಇಲ್ಲ, ಎಲ್ಲರೂ ಲಿಮಿಟಾಗೇ ತಿನ್ನೋದು. ಹಾಗೆ ನೋಡ್ಬೋದು ನೀವು, ತುಂಬ ಮದುವೆಗಳಲ್ಲಿ ನೋಡಿರ್ತೀರ. ತುಂಬ ನಾನೇ ರೀಸೆಂಟಾಗಿ ಕೆಲವೊಂದು ಮದುವೆಲಿ ನೋಡಿದೆ, ತುಂಬ ಫುಡ್ಡೆಲ್ಲ ವೇಸ್ಟ್ ಮಾಡಿದರು. ಆ ಥರ ಫುಡ್ನ ವೇಸ್ಟ್ ಮಾಡೋದ್ರಿಂದ ತುಂಬ ಬೇಜಾರಾಗುತ್ತೆ. ಎಷ್ಟೊಂದು ಜನ ಊಟ ಇಲ್ಲದೇ ಮಲಗಿರ್ತಾರೆ. ನಮಗಿಷ್ಟು ಒಳ್ಳೆ ಊಟ ಸಿಕ್ಕಿದಾಗ ಅದನ್ನು ವೇಸ್ಟ್ ಮಾಡೋದು ಎಷ್ಟು ಮಟ್ಟಿಗೆ ಸರಿ ಅಂತ ಹೇಳಿ ನನ್ನ ಪ್ರಕಾರ ಅದು ತಪ್ಪೇ. ಐಟಮ್ಸು ಲಿಮಿಟಾಗೇ ಇರಬೇಕು. ಹಾಗೆ ಸ್ವೀಟ್ಸು ಅಷ್ಟೇ, ಜಾಸ್ತಿ ಸ್ವೀಟ್ಸ್ ಇದ್ದರೆ ಯಾರೂ ತಿನ್ನಲ್ಲ. ಒಂದು ಎರಡು ಸ್ವೀಟ್ ಓಕೆ, ಕೆಲವೊಬ್ಬರೆಲ್ಲ ಒಂದು ಐದಾರು ಥರ ಸ್ವೀಟ್ ಮಾಡಿಸಿರ್ತಾರೆ, ಅದೆಲ್ಲ ತುಂಬ ವೇಸ್ಟ್ ಮಾಡ್ತಾರೆ. ಊಟ ಇಲ್ಲಿ ತುಂಬ ಚೆನ್ನಾಗಿತ್ತು, ತುಂಬ ರುಚಿಯಾಗಿತ್ತು ಮತ್ತು ತುಂಬ ಹೈಜೀನಾಗಿ ಮಾಡಿದರು. ಊಟ ಬಡ್ಸೋಕ್ಕೆ ಬಂದಿದ್ದು ಸ್ಟಾಫ್ಗಳು ಅಷ್ಟೇ ತುಂಬ ನೀಟಾಗಿ ಬಡಿಸ್ತಾಯಿದ್ರು. ಇಲ್ಲಿ ಒಂದು ಸ್ಪೆಷಲ್ ಆಗಿರೋ ಇಡ್ಲಿ ಮಾಡಿದರು, ಅದು ಸಬ್ಬಕ್ಕಿ ಇಡ್ಲಿ. ಒಂದ್ಸರಿ ಟ್ರೈ ಮಾಡಲೇಬೇಕು ಅಂತ ಅಂದ್ಕೊಂಡಿದ್ದೀನಿ, ತುಂಬ ಟೇಸ್ಟಿಯಾಗಿತ್ತು. ಹಂಗೆ ಫಸ್ಟ್ ಟೈಮ್ ನಾನು ಟೇಸ್ಟ್ ಮಾಡಿದ್ದು ಆ ಥರ ಇಡ್ಲಿನ. ಮಾಮೂಲಿ ರವೆದು ಅಕ್ಕಿದೆಲ್ಲ ಮಾಡ್ತೀವಿ, ಬಟ್ ಸಬ್ಬಕ್ಕಿಲೂ ಇಡ್ಲಿ ಮಾಡ್ಬೋದು ಅಂತ ಗೊತ್ತಿರಲಿಲ್ಲ ನನಗೆ. ತುಂಬ ಚೆನ್ನಾಗಿತ್ತು ಅಂತ ಹೇಳ್ಬೋದು. ಪ್ರಕಾರ ಹೇಳೋದಾದರೆ ನಮ್ಮ ಕಣ್ಮುಂದೆ ನಮ್ಮ ಯಾವ ಹೊತ್ತಿಗೆ ಏನು ಸಿಗುತ್ತೋ ಅದನ್ನು ತೃಪ್ತಿಯಾಗಿ ತಿನ್ನಬೇಕು, ಹಾಗೆ ಆರೋಗ್ಯವಾಗಿ ಕೂಡ ತಿನ್ನಬೇಕು. ಮತ್ತು ನಾವು ಆದಷ್ಟು ಹೊರಗಿನ ಫುಡ್ ಅವಾಯ್ಡ್ ಮಾಡಿದ್ರೆ ಒಳ್ಳೆಯದು. ಇದೇ ನಾನು ಹೇಳಿದ್ದು ಸಬ್ಬಕ್ಕಿ ಇಡ್ಲಿ, ತುಂಬ ಚೆನ್ನಾಗಿತ್ತು. ನಾನು ಇದರ ರೆಸಿಪಿನ ಶೇರ್ ಮಾಡ್ತೀನಿ, ನೀವೆಲ್ಲ ಟ್ರೈ ಮಾಡಿ. ಹಾಗೆ ಊಟ ಮುಗಿಸ್ಕೊಂಡು ಇಲ್ಲಿ ಫ್ರೂಟ್ ಸಲಾಡ್ ಕೂಡ ಇತ್ತು, ಅದನ್ನು ತಗೊಂಡು, ಮತ್ತು ಸ್ನ್ಯಾಕ್ಸ್ ಕೂಡ ಇತ್ತು, ಅದೆಲ್ಲ ನಾವು ತಿನ್ನೋಕೆ ಹೋಗಲಿಲ್ಲ, ಜಸ್ಟ್ ಫ್ರೂಟ್ಸ್ ಮಾತ್ರ ತೊಗೊಂಡು ಹೋಗ್ತಾ ಇದ್ದೀವಿ. ಪಾನಿಪುರಿ ಎಲ್ಲ ಇತ್ತು, ಅದನ್ನು ಕೆಲವೊಬ್ಬರೆಲ್ಲ ತಿಂತಾಯಿದ್ರು. ಊಟನೇ ಹೊಟ್ಟೆ ಫುಲ್ ಆಯಿತು. ಹಾಗೆ ಇದನ್ನೆಲ್ಲ ತಿನ್ನಬೇಕಂದ್ರೆ ಹೊಟ್ಟೆಲಿ ಜಾಗನೇ ಇರಲಿಲ್ಲ. ಆದರೂ ಫ್ರೂಟ್ಸ್ ನೋಡುವಾಗ ತಿನ್ಬೇಕನ್ಸುತ್ತಲ್ವ, ಹಾಗೆ ತೊಗೊಂಡು. ಮತ್ತು ಇಲ್ಲಿ ನಮಗೆ ರಿಟರ್ನ್ ಗಿಫ್ಟ್ ಕೂಡ ಸಿಕ್ತು. ತುಂಬ ಚೆನ್ನಾಗಿರೋ ಒಂದು ಕ್ಯೂಟಾಗಿರೋ ಒಂದು ಬಾಕ್ಸ್ ಸಿಕ್ತು, ಅದನ್ನು ತೋರಿಸ್ತೀನಿ ನಿಮಗೆ.
ನೋಡಿ, ಇದೇ ನಾನು ಹೇಳಿದ್ದು, ತುಂಬ ಕ್ಯೂಟಾಗಿತ್ತು ಬಾಕ್ಸು. ಇದರಲ್ಲಿ ಏನು ಇಟ್ಕೋಬೋದು ಅಂದರೆ ಜ್ಯುವೆಲರೀಸ್ ಏನಾದರೂ ಇಟ್ಕೋಬೋದು. ಮದುವೆನೆಲ್ಲ ಮುಗಿಸ್ಕೊಂಡು ಹಾಗೆ ಇಲ್ಲಿ ಸ್ವಲ್ಪ ಮ್ಯೂಸಿಕ್ ಎಲ್ಲ ಕೇಳಿಬಿಟ್ಟು ಸ್ವಲ್ಪ ಹೊತ್ತು ಕೂತ್ಕೊಂಡು ರಿಲ್ಯಾಕ್ಸ್ ಮಾಡಿ ಈಗ ಮನೆಗೆ ಹೋಗ್ತಾ ಇದ್ದೀವಿ. ಇಲ್ಲಿ ತುಂಬ ಚೆನ್ನಾಗಿ ಜಾಗ ಇತ್ತಲ್ಲ, ನನ್ನ ಮಗಳು ಆಟ ಆಡ್ತಾಯಿದ್ಲು, ತುಂಬ ಖುಷಿಯಾಗಿತ್ತು ಅವಳಿಗೆ. ಹಾಗೆ ನಾನು ಯಾವ ರೀತಿ ರೆಡಿ ಆಗಿದ್ದೀನಿ ಅಂತ ನೀವು ನೋಡ್ಬೋದು. ನಿಮಗೆ ಈ ಲುಕ್ ಇಷ್ಟ ಆಗಿದರೆ ದಯವಿಟ್ಟು ಒಂದು ಕಮೆಂಟ್ ಮಾಡಿ ಹೇಗೆ ಕಾಣಿಸ್ತಾ ಇದ್ದೀನಿ ಅಂತ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇನ್ನೊಂದು ಹೊಸ ವಿಡಿಯೋ ಒಂದಿಗೆ ಮತ್ತೆ ಸಿಗ್ತೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೊಂದು ವಿಡಿಯೋಂದಿಗೆ ಮತ್ತೆ ಸಿಗ್ತೀನಿ. Have a pleasant day. Thank you.